ಮುಸ್ಲಿಂ ಬಾಂಧವರಿಂದ ಉಪ್ಪಾರಪೇಟೆಯಲ್ಲಿ ಅದ್ದೂರಿ ಉರುಸ್ ಆಚರಣೆ. Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮದಲ್ಲಿ ಇರುವ ಹಜ್ರತ್ ಸೈಯದ್ ಜಿಂದೆ ಮದರ್ ಶಾ ವಲಿ ದೆಹಲವಿ ಮತ್ತು ಹಜ್ರತ್ ಸೈಯದ್ ಬಡ್ತಿ ಫಿರ್ ಬಾಬಾ ದರ್ಗಾ ಗಂಧೋತ್ಸವ ರಾತ್ರಿ ಗ್ರಾಮಸ್ಥರು ಸೇರಿ ಮುಸ್ಲಿಂ ಸಾಂಪ್ರದಾಯಿಕವಾಗಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ರಾತ್ರಿ 11 ಗಂಟೆಗೆ ದರ್ಗಾ ಆವರಣದಿಂದ ಗಂಧದ ಮೆರವಣಿಗೆ ಅದ್ದೂರಿಯಾಗಿ ಗ್ರಾಮದ ಪ್ರಮುಖ ಬೀದಿಗಳಿಂದ ಹೊರಟು ತಡರಾತ್ರಿ ದರ್ಗಾಕ್ಕೆ ಆಗಮಿಸಿ ಧರ್ಮಗುರುಗಳು ಫುಕ್ರ ದರ್ವೇಶ್ಗಳ ಸಮ್ಮುಖದಲ್ಲಿ ಗಂಧವನ್ನ ಸಮರ್ಪಿಸಲಾಯಿತು. ದರ್ಗಾವನ್ನ ವಿವಿಧ ಪುಷ್ಪಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು ನೋಡುಗರ ಗಮನ ಸೆಳೆಯುವಂತಿತ್ತು. ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾವಿರಾರು ಭಕ್ತಾದಿಗಳು ಹಜ್ರತ್ ಅವರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಜ್ರತ್ ಅವರ ಅನುಯಾಯಿಗಳು ವಿವಿಧ ರೀತಿಯ ಪವಾಡಗಳನ್ನ ಪ್ರದರ್ಶಿಸಿ ಜನರ ಗಮನ ಸೆಳೆದರು. ಇಲ್ಲಿಗೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಊಟ ಹಾಗೂ ಉಪಹಾರದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಹರಕೆ ಹೊತ್ತ ಭಕ್ತರು ದರ್ಗಾಗೆ ಗಂಧ ಹಚ್ಚಿ ಚಾದರ್ ಸಮರ್ಪಿಸಿದ್ದಾರೆ. ಕವ್ವಾಲಿಯೊಂದಿಗೆ ಅದ್ದೂರಿಯಾಗಿ ನಡೆದ ಗಂಧದ ಮೆರವಣಿಗೆ ಜನಮನ ಸೋರೆಗೊಂಡಿತು. ಈ ಸಂದರ್ಭದಲ್ಲಿ ಸೈಯದ್ ಜಿಯಾ ಉಲ್ಲಾ, ಸೈಯದ್ ಚಾಂದ್ ಪಾಷಾ, ಸೈಯದ್ ಶಬ್ಬೀರ್, ಸೈಯದ್ ಅಫ್ಸರ್, ಸೈಯದ್ ಅಫ್ರೋಜ್, ಸೈಯದ್ ಶಕೀಲ್, ಸೈಯದ್ ಶಫಿ, ಸೈಯದ್ ಫಾರೂಕ್, ಸೈಯದ್ ಅಮೀರ್, ಸೈಯದ್ ನಾಸೀರ್, ಸೈಯದ್ ರಫೀಕ್, ಎಂ ಆಸಿಫ್, ಸೈಯದ್ ಮದರ್, ನಿಮ್ಮಕಾಯ್ಲಹಳ್ಳಿ ಮುಜಾಫರ್, ಎಸ್ ಮೌಲಾ ಅಲಿ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ರು.
ಒಂದು ಅರ್ಚನೆ 752ದು ಇವತ್ತು ಮಾಡಿದ್ದೀವಿ. ನಾಳೆ ಬಂದು ಕವಾಲಿ ಕಾರ್ಯಕ್ರಮ ಇದೆ. ಕವಾಲಿ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು ಚಾಂದ್ ಖಾದ್ರಿ ಅಂತ ಬರ್ತಾ ಇದ್ದಾರೆ. ಅವರು ದೆಹಲಿನಿಂದ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾಳೆ ಬಂದು ಊಟಕ್ಕೆ ವ್ಯವಸ್ಥೆನೂ ಮಾಡಿದ್ದೀವಿ. ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಸೇರಿಸಿ ಬಂದು ಈ ಆರ್ಚ್ನಲ್ಲಿ ಬರಬಹುದು.